A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನೋಡಿ, ಅವಕಾಶವಾದಿಗಳ ಬಗ್ಗೆ ನಾವು ಏನು ಮಾಡೋಕ್ಕಲ್ಲ. ಜಗತ್ತಿನ ನಿಯಮ ಇವತ್ತು ಯಾವಾಗಲೂ ಕಾಲ ಕಾಲಕ್ಕೂ ಇಂಥದ್ದು ನಾವು ನೋಡ್ತಾ ಇದ್ದೀವಿ. ಆಯ್ತು, ಒಂದು ರೀತಿಯಿಂದ ಅದು ಶುದ್ಧ ಆಗ್ಬೇಕು. ಇವತ್ತು ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ. ಆದರೆ ಇವತ್ತು ದಿವಸ ನಾವು ನಮ್ಮ ಸಿದ್ಧಾಂತವನ್ನು ಇಟ್ಟುಕೊಂಡು ನಾವು ಮುಂದುವರಿತೀವಿ. ಇವತ್ತು ನಾವು ಇದರಿಂದ ನಾವು ಇನ್ನಷ್ಟು ಹೆಚ್ಚಿಗೆ ಬದ್ಧತೆಯಿಂದ ನಮ್ಮ ಸಿದ್ಧಾಂತಗಳನ್ನು ಕೊಟ್ಕೊಂಡು ನಾವು ಮುಂದುವರಿತೀವಿ ಅಂತ ಹೇಳಕ್ ಬಯಸ್ತೇನೆ.
ಸರ್, ಯತ್ನಾಳ್ ಅವರು ಫ್ಯಾಕ್ಟರಿ, ಯತ್ನಾಳ್ ಅವರು ಚಿಂಚೋಳಿ ಫ್ಯಾಕ್ಟರಿ ಬಂದ್ ಮಾಡಿದ್ದಕ್ಕೆ
ಪರಿಸರ ಮಾಲಿನ್ಯ ಇದಾಗಿದೆ ಅಂತ.
ನೋಡಿ, ಇದು ಕಾನೂನು ಪ್ರಕಾರ ಇವತ್ತು ದಿವಸ ಸರ್ಕಾರಗಳ ಕ್ರಮ ಕೈಗೊಂಡಿರ್ತವೆ. ಇವತ್ತು ಅದು ಯಾವುದು ಬೋರ್ಡು, ಅದು ನಮ್ಮ ಪರಿಸರ ಬೋರ್ಡು, ಅದಕ್ಕೇನು ಅಧ್ಯಕ್ಷರು ಇವತ್ತು ದಿವಸ ಕಾಂಗ್ರೆಸ್ನವರು ಇಲ್ಲ, ಅಲ್ಲಿ ಬಿಜೆಪಿಯವರ ಅವಧಿಯಲ್ಲೇ ಆಗಿದಂಥ ಅಧ್ಯಕ್ಷರಲ್ಲಿ.
ಪರಿಸರ ಮಾಲಿನ್ಯ.
ಹೀಗಾಗಿ ಅದು ಕಾನೂನು ಯಾವುದೇ ಒಂದು ಫ್ಯಾಕ್ಟ್ರಿ, ಯತ್ನಾಳ್ ಫ್ಯಾಕ್ಟ್ರಿ ಅಂತಲ್ಲ, ಇವತ್ತು MB Patil factory ಇರ್ಬೋದು, ಮತ್ತೊಬ್ಬರ ಫ್ಯಾಕ್ಟ್ರಿ ಇರ್ಬೋದು, ಕಾನೂನಾತ್ಮಕವಾಗಿ ಏನು ನಡೆದಿರ್ತದೆ ಅದ್ರ ಪ್ರಕಾರ ಕ್ರಮ ಕೈಗೊಂಡಿರ್ತಾರೆ. ಅದು ಸರಿ ಇರಿದ್ರೆ ಅವರು ಅದನ್ನು ಪ್ರಶ್ನಿಸಬೇಕಾಗ್ತದೆ ಕೋರ್ಟ್ನಲ್ಲಿ. ಅದ್ರ ಬಗ್ಗೆ ಅವರು ಕೋರ್ಟ್ ಮೆಟ್ಟಿಲಿಗೆ ಹತ್ತಬೇಕಾಗ್ತದೆ.
ಸರ್ಕಾರ ಟಾರ್ಗೆಟ್ ಮಾಡಿ ಹಿಂಗ್ ಮಾಡಿದೆ ಅಂತ.
ನೋಡಿ, ನಾನು ಹೇಳಿದ್ದಲ್ಲ, ಅಧ್ಯಕ್ಷರು ನಮ್ಮವರಲ್ಲಪ್ಪ, ಅಧ್ಯಕ್ಷರು ಅಂದ್ರೆ ಬಿಜೆಪಿ ಅವ್ರದ್ದೇ ಕೈವಾಡ ಇದೆ. ಅಧ್ಯಕ್ಷರು ಬಿಜೆಪಿ ಅವರು, ಬಿಜೆಪಿ ಅವಧಿಯಾಗ ಆಗಿದ್ದು ಅಂದ್ರೆ ಬಿಜೆಪಿ ಅವರೇ ಯತ್ನಾಳ್ ಅವ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ.
ಬೈಲರಿಗೆ ಯಾವ್ದು ಪರ್ಮಿಷನ್ ತಗೊಂಡಿದ್ದಿಲ್ಲ, ಅಲ್ಲಿ ತನಿಖೆ ಹೋಗ್ಸಂದ್ರೆ ಬೈಲರ್ ಅನುಮತಿ ಇಲ್ಲದ ನಡೆಸ್ತಾ ಇದ್ರು ಅನ್ನೋದು.
ಅದೇಪ್ಪ, ಅದೇ ರೀತಿಯಲ್ಲಿ ಇದೆಲ್ಲ ಕಾನೂನಾತ್ಮಕ ಸಮಸ್ಯೆಗಳು. ಇದಕ್ಕೆ ರಾಜಕೀಯವಾಗಿ ಹೀಗೆ ಮಾತಾಡಿದ್ರೆ ನಾವು ಹಿಂಗೆ ಹೇಳ್ಬೇಕಾಗ್ತದೆ ನಾವು.
ಈಗ ಶಾಮನೂರು ಶಿವಶಂಕರಪ್ಪ ಅವರು ಇಲ್ಲ ಯಡಿಯೂರಪ್ಪ ಅವ್ರ ಬಗ್ಗೆ ಮತ ಚಲಾಯಿಸಿ ಅಂತ ಹೇಳಿ.
ನೋಡಿ, ಹಿರಿಯರಾಗಿ ಇವತ್ತೊಂದು ದಿವಸ ಮಕ್ಕಳಿಗೆ ಇವತ್ತೊಂದು ದಿವಸ ಆಶೀರ್ವದಿಸಿರ್ತಾರೆ, ಒಳ್ಳೆ ಕೆಲಸ ಒಂದೊಂದು ಕಾರ್ಯಕ್ರಮದಲ್ಲಿ ಹೇಳಿರ್ತಾರೆ. ಅದಕ್ಕೆ ಅರ್ಥಕ್ಕೆ ಅನರ್ಥಕ್ಕೆ ಇಸ್ಕೊಳ್ಳುವಂಥದ್ದು ಆಗೋದಿಲ್ಲ. ಚುನಾವಣೆ ಬಂದಾಗ ಈಗ ಶಾಮನೂರವ್ರು ಕಾಂಗ್ರೆಸ್ ನಿಂತಿರ್ತಾರೆ ಏನ್ರಿ, ಕಾಂಗ್ರೆಸ್ ಶಾಮನೂರವರು ಕೂಡ ನಾಳೆ ಶಿವಮೊಗ್ಗಕ್ಕೆ ಬಂದಾಗ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾರೆ. ಒಂದು ವೇದಿಕೆ ಇರ್ತದ, ಯುವಕದರ ಮಕ್ಕಳ ಸಮಾನದಾನ, ಆಯ್ತಪ್ಪ ಒಳ್ಳೆ ಕೆಲಸ ಮಾಡಿದೀನಿ ನೀನು ಅಂತ ಹೇಳಿದಾರೆ ಅದನ್ನ ಕಾರ್ಯಕ್ರಮದಲ್ಲಿ. ಅದನ್ನ ಎಷ್ಟು ದೊಡ್ಡದಾಗಿ ಬಿಂಬಿಸ್ತಿದ್ದಾರೆ
ಇಲ್ಲ, ಕಾಂಗ್ರೆಸ್ ಅದು ಇಫೆಕ್ಟ್ ಆಗಂಗಿಲ್ಲ.
ಯಾರಿಗೆ?
ಕಾಂಗ್ರೆಸ್ಗೆ ಹೆಂಗಿದ್ರೆ ಇಫೆಕ್ಟ್ ಆಗಲ್ಲ.
ಈಗ ಎಷ್ಟೋ ಸಲ ಹೇಳ್ತಾರೆ, ಈಗ MB Patil ಬಂದು ರಗಡ್ ಬಂದು ಹೋಗಿರ್ತಾರೆ, ಯಡಿಯೂರಪ್ಪನವ್ರು ಬಂದ MB Patil ಭಾಳ ಒಳ್ಳೆ ಕೆಲಸ ಮಾಡಿದಾರೆ ಅಂತ ರಗಡ್ ಸಲ ಹೋಗಿದ್ದಾರೆ. ಅಂದ್ರೆ ಏನಾಯ್ತು?
ಅವ್ರ ಮತ ಹಾಕಿ ಅಂತ ಅವ್ರು ಆರಿಸ್ತನ್ನಿ ಅಂತ ಹೇಳಿಲ್ಲ
ಏನೋ ವಯಸ್ಸು ಅವ್ರಿಗೆ ಒಂದು ಕಡೆದಾಗ ಹೇಳಿದಾಗ ಏನೋ ಹೇಳಿದಾರೆ ಅದನ್ನ.
ಸರ್, ಈಗ ಸತೀಶ್ ಜಾರಕಿಹೊಳಿ ಬಿಜೆಪಿ ಹೈಕಮಾಂಡ್ ಭೇಟಿ ಆಗಿದ್ದಾರೆ, ಅವರು ಸಹ ಬಿಜೆಪಿ ಬರ್ತಾರ ಅನ್ನೋದು ಕೂಡ
ಆ ಕಡೆ ಬರ್ಬೇಕಾಯ್ತು ಸರ್, ನಾವು ಗೊತ್ತಿರೇನು?
ಯಾರು ಹೇಳಿದ್ರು?
ಈಗ ಅವರು ಭೇಟಿಯಾಗಿದ್ದು.
ಯಾರು ಹೇಳಿದಾರಪ್ಪ? ಭೇಟಿಯಾಗಿ ಸತೀಶ್ ಜಾರಕಿಹೊಳಿ ನನಗೆ ಆತ್ಮೀಯರು ಏನ್ರಿ, ಅವ್ರೇನ್ರ ಬಿಜೆಪಿ ಅವ್ರಿಗೆ ಭೇಟಿ ಆಗಿದ್ರೆ ನನಗೆ ಗೊತ್ತಿರ್ತಿಲ್ಲ.
ಸುನಿಲ್, ನಿಮ್ಮ ಕ್ಯಾಮ್ರಾ ಬರತ್ ಹಿಂದೆ.
ಯಾರು ಹೇಳಿದ್ರಪ್ಪ ನಿನಗೆ ಭೇಟಿಯಾಗಿದಾರಂತ?
ಸರ್, ನಿನ್ನೆ ಸಹ ವರದಿಗಳಾಗಿದೆ ಸರ್.
ಏನು ವರದಿಗಳು?
ಅದೇ ಭೇಟಿ ಆಗಿದಾರೆ ಅಂತ ಸರ್.
ಸುಮ್ಮನೆ ಏನ್ರಿ ಅದ್ರ ಯಾರಿಗೆ ಭೇಟಿಯಾಗಿದಾರಪ್ಪ? ಮನುಷ್ಯ ಬಂದ್ರೆ ಫೋನ್ ಮಾಡ್ಲಾ ಅವ್ರಿಗೆ?
ಸರ್, ಈಗ ಕಾಂಗ್ರೆಸ್ಗೂ ಬೇರೆ ಯಾರು ಬರ್ತಾ ಇದ್ದಾರೆ ಸರ್?
ಸರ್, ಜನಾರ್ದನ್ ರೆಡ್ಡಿ ಅವರನ್ನ ತಗೋದಾರ ಸರ್.
ಜನಾರ್ದನ್ ರೆಡ್ಡಿ ಅವರು BJP ಆಗಿದ್ರು, BJPಯಿಂದ ಹೊರಗೆ ಬಂದರು, ಮೈನ್ಸ್ ಕೇಸಸ್ ಅದು. ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡಲ್ಲ. ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿರ್ತದೆ ಇವತ್ತು ದಿವಸ.
ಅಲ್ಲ ಸರ್, ಕಾಂಗ್ರೆಸ್ಗೂ ಅನೇಕ ಜನರು ಬಿಜೆಪಿಯಿಂದ ಬರ್ತಾರೆ ಅಂತೇಳಿ ಮುಂಚೆ ಕೂಡ ಹೇಳಿದ್ರಿ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಪ್ರೊಸೆಸ್ ಯಾವ ಸ್ಟಾರ್ಟ್ ಆಗ್ಬೋದು ಅಂತ,
ಆಗ್ತದೆ, ಸಂದರ್ಭ ಬಂದಾಗ ಆಗ್ತದೆ.
ಯಾರೆಲ್ಲ ಬರ್ಬೋದು ಅಂತ
ನಿಮ್ಗೆ ಗೊತ್ತಿದೆ, ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ, ಯಾರೆಲ್ಲ ಬರ್ತಾ ಇದಾರೆ ಅಂತ ಗೊತ್ತಿದೆ ನಿಮಗೆ.
ನಮ್ಗೆ ಗೊತ್ತಿಲ್ಲ ಸರ್, ನೀವೇ ಹೇಳಿ ಸರ್. ಅಂದ್ರೆ ಯಾರು ನಿಮ್ಮ ಯಾರಾದ್ರೂ ಬರ್ತಾ ಇದಾರೆ?
ಈಗ ಎಷ್ಟು ಶಾಸಕರು, ಎಷ್ಟು ಶಾಸಕರು?
ಎಷ್ಟು ಶಾಸಕ?
Yes sir.
ಅದನ್ನೆಲ್ಲ ಇಲ್ಲಿ ಪತ್ರಿಕೆಯವ್ರ ಮುಂದೆ ಹೇಳಕ್ ಬರೋದಲ್ಲ. ಅದನ್ನ
ಅಲ್ಲ ಸರ್, ಯಾರು ಬೇಡ ಸರ್, ಸಂಖ್ಯೆನಾದ್ರೂ ಹೇಳಿ ಸರ್ ಅಟ್ಲೀಸ್ಟ್.
ಬರ್ತಾರಪ್ಪ, ಭಾಳ ಜನ ಬರ್ತಾರೆ.
ಸರ್,
Yes sir,
Thank you.
ಈಗ ಸರ್ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಬಗ್ಗೆ ಏನಾದರೂ ಈಗ ವೀರಶೈವರು ಸಹ ಒಂದು ರೀತಿಯಲ್ಲಿ ಸರ್.
ನೋಡು, ಅವ್ರು ವೀರಶೈವ ಧರ್ಮದವ್ರು ಒಂದು ರೆವಲ್ಯೂಷನ್ ಪಾಸ್ ಮಾಡಿದಾರ. ಈಗ ನಾವು ಚತುರ್ವರ್ಣದಿಂದ ಇಲ್ಲ, ನಾವು ಒಂದು ವೀರಶೈವ ಲಿಂಗಾಯತ, ನಾವು ಒಂದು ಧರ್ಮ ಅಂತ ಹೇಳಿದ್ದಾರೆ. ನಮ್ಮ ಉಪಜಾತಿಗಳು, ಜಾತಿಗಳು ಧರ್ಮದ ಕಾಲಮ್ನಲ್ಲಿ ನೀವು
Veerashaiva.
Veerashaiva Lingayat ಅಂತ ಬರ್ಸ್ರಿ. ಅನ್ನೋ ಚತುರ್ವರ್ಣದಾಗಿಲ್ಲಲ್ಲ, ಹಿಂದೂ ಧರ್ಮದ ಚತುರ್ವರ್ಣದಾಗ ನಾವಿಲ್ಲ. ಅದು ಇವತ್ತು ದಿವಸ ಅವ್ರು ಹೇಳಿದಂತ ಅದನ್ನು ಮಾಡಿದಾರೆ.
ಸರ್, ನಿಗಮ ಮಂಡಳಿಗಳ ಅವಧಿ ಬರೀ 2 ವರ್ಷ ಅನ್ನುವಂಥ ಚರ್ಚೆ ನಡೆದಿದೆ.
ಸಹಮತದ ಸರ್.
ಬರೀ 2 ವರ್ಷ ಇರುತ್ತೆ.
ನನಗೆ ಗೊತ್ತಿಲ್ಲ, ಅಂಟಿಲ್ ಫರ್ದರ್ ಆರ್ಡರ್ಸ್ ಮಾಡಿರ್ತಾರಂತ ನನಗೆ.
ಸರ್, ಬಹಳಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ನಿಗಮ ಮಂಡಳಿಗೆ.
ಏನಂತ ಅದಕ್ಕೆ
ನಿಗಮ ಮಂಡಳಿ ವಿಚಾರ.
ಅಂದ್ರೆ ನಮ್ಗೆ ನಿರೀಕ್ಷಿತ ಕೊಟ್ಟಿಲ್ಲ ಅಂತ ಹೇಳಿ ಸರ್. ಈಗ
ಸ್ವಾಭಾವಿಕವಾಗಿ ಇರುದೇ ಅದೆಲ್ಲನೂ ಕೂಡ ಭಾಳಷ್ಟು ಮಂದಿ.
ನಾಡಗೌಡರ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸರ್, ಡಮ್ಮಿ ಕೊಟ್ಟಿದ್ದಾರೆ ನಮ್ಗೆ ಅಂತ ಹೇಳಿ ಸರ್. ನಾಡಗೌಡ ಬೆಂಬಲಿಗರು ಸರ್, ಪ್ರಕಾಶ್
ಯಾರು ಯಾರು
Nadagouda, CS Nadagouda sir.
Nadagouda ಬೆಂಬಲಿಗರು ಸರ್, ಹಿರಿಯ ನಾನು
ನನಗೆ ಗೊತ್ತಿಲ್ಲ ಅವ್ರು. ನಾನು ಅವ್ರೇನು, ಅವರು ಮಾಜಿ ಸಚಿವರು ಏನು, ಅವ್ರ ನಿಗಮ ಮಂಡಳಿಕ್ಕಿಂತ ಅವ್ರು ಮುಂದೆ ವೇಟ್ ಮಾಡಿ ಮುಂದೆ ಮಂತ್ರಿ ಆಗ್ಬೇಕಾಗಿತ್ತು ನನ್ನ ಪ್ರಕಾರ. ಆದರೆ ಇವತ್ತು ದಿವಸ ಅವ್ರು ನಿಗಮ ಮಂಡಳಿ ಆಪ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಅದನ್ನು ನಾನೇನು ಅದು KSDL ನಾನೇ ಅದಕ್ಕೆ ಮಂತ್ರಿ ಇದ್ದೀನಿ. ಅದಕ್ಕೆ KSDL Mysuru sandals ಇವತ್ತು ಅದನ್ನು ಕೂಡ ಭಾಳ ಒಂದು ಮೈಸೂರು ನಾಲ್ವಡಿ ಕೃಷ್ಣರಾಜರು ಮಾಡಿದಂಥ ಒಂದು ಸಂಸ್ಥೆ ಅದು. ಅದು ಕೂಡ ದೊಡ್ಡ ಒಳ್ಳೆಯ ಸಂಸ್ಥೆ.
ಸರ್, ಲೋಕಸಭಾ ಚುನಾವಣೆಗೆ ವಿಜಯಪುರದಿಂದ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ತೀವ್ರ ಪೈಪೋಟಿ ನಡೆದಿದೆ ಅಂತ ಹೇಳಿದ್ರು. ಸೊ ಯಾವ ರೀತಿ ಪೈಪೋಟಿ ಇದೆ ಮತ್ತು ಹೊರಗಿನವ್ರು ಏನಾದರೂ ಬರ್ತಾರಾ?
ಅದೆಲ್ಲ ನೋಡಿ ಬಹುಶಃ ಯಾರು ಹೊರಗಿನವ್ರು ಬಂದರೂ ಕೂಡ ಕನ್ಸಿಡರ್ ಮಾಡ್ತೀವಿ. ಯಾವಾಗಲೂ ಕೂಡ ರಾಜಕೀಯವಾಗಿ ನಾವು ತೆರೆದ ಪುಸ್ತಕ ಇರ್ತದೆ. ಯಾರು ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಅದ, ಏನು ಸಾಮಾಜಿಕ ಇದರಲ್ಲಿ ಜಾತಿ ಇದನ್ನ ಇವೆಲ್ಲನೂ ಕೂಡ ವಿಚಾರ ಮಾಡ್ತಿರ್ತೀವಿ. ಆದರೆ ನನ್ನ ಪ್ರಕಾರ ಎಲ್ಲನೂ ಸ್ಥಳೀಯವಾಗಿ ಇವತ್ತು ಸಹ ಅಭ್ಯರ್ಥಿಗಳಿದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಸ್ಥಳೀಯರಿಗೆ ಇವತ್ತು ಸಹ ಲೋಕಸಭೆ ಟಿಕೆಟ್ ಸಿಗುವಂಥ ಅವಕಾಶ ಜಾಸ್ತಿ ಇದ್ದಾವೆ
ಈ ಬಾರಿ ಡೆಫಿನೆಟ್ ಆಗಿ ಕಾಂಗ್ರೆಸ್ ಧ್ವಜ ಹಾರಿಸ್ತದೆ ಸರ್.
Sir sir sir
ನಿಶ್ಚಿತವಾಗಿಯೂ ಕೂಡ.
ಸರ್, ಅಲ್ಲಿ ನೀವು ಮೊನ್ನೆ KDP ಸಭೆಯಲ್ಲಿ ಅಕ್ವಾಡಕ್ ಬಗ್ಗೆ ಮಾತಾಡಿದ್ರಿ. ಅದು ಇನ್ನೂ ಕಲ್ಲುಗಣಿಗಾರಿಕೆ ನಡೀತಾ ಇದೆ ಸರ್. ಅಕ್ವಾಡಕ್ ತಿಡುಗುಂದಿ.
ಕ್ವಾರಿಂಗ್ ಅಲ್ಲ ನಾನು ಮಾತಾಡ್ತೇನೆ ವಿಷಯ ಕೂಡ.
ಹಾಂ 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 ಸರ್, ಕ್ವಾರಿಂಗ್ ನಡೀತಾ ಇದೆ. ಏನು ಸರ್ ಫರ್ದರ್ ಎಷ್ಟು ಅದು ಯೋಜನೆ ಬಗ್ಗೆ ಹೇಳಿ ಸರ್.
ಅದನ್ನು ನನಗೆ ಗೊತ್ತಿಲ್ಲ. ನನಗೀಗ ನಾನು ಹೇಳಿದೆ ಅದನ್ನು ಕ್ವಾರಿಂಗ್ ನೋಡ್ತೀನಿ. ನಾನು ಆಮೇಲೆ ಅದು ಮಾಹಿತಿ ಪಡ್ಕೊಂಡಿಲ್ಲ. ಈ ಮಾಹಿತಿ ಪಡ್ಕೊಂಡು ಹೇಳ್ತೇನೆ.
ಸರ್, ಇನ್ನೊಂದು ಸರ್, ಈ ರಾಮಣ್ಣ ಮುದುಟಿಗೆಂದ್ರೆ ಅರುಣ್ ಯೋಗಿರಾಜ್ ಇದಾರೆ ಸರ್.
Thank you sir.
ಅವ್ರಿಗೆ ಮೈಸೂರು ಮಹಾನಗರ ಪಾಲಿಕೆ ದುಡ್ಡು ಕೊಡ್ಬೇಕಾಯ್ತು ಸರ್. 16 ಲಕ್ಷ ಬಾಕಿ ಉಳ್ಸ್ಕೊಂಡಿದ್ದಾರೆ ಅಂತ
ಯಾರು?
12 ಲಕ್ಷ.
ಅರುಣ್ ಯೋಗಿರಾಜ್ ಅವರು.
Mysuru
ಸರ್, ಅವರು
ಮೈಸೂರು
ಮಹಾನಗರ ಪಾಲಿಕೆ.
ಮೈಸೂರು ಮಹಾನಗರ.
ಗಮನಿಸ್ತೀನಿ. ನಾನು ಕೂಡ ಹೇಳ್ತೇನೆ, ಯಾರಿಗೆ ಸಂಬಂಧಿಸಿದ ಸಚಿವರಿಗೆ ಹೇಳ್ತೇನೆ, ಅದನ್ನು ಬಿಡುಗಡೆ ಕೂಡ ಮಾಡ್ರಿ ಅಂತ ಹೇಳಿ. ನೋಡಿ, ಅವಕಾಶವಾದಿಗಳ ಬಗ್ಗೆ ನಾವು ಏನು ಮಾಡೋಕ್ಕಲ್ಲ.
ಅದೇ ರೀತಿ ಗೌರವ ಉಪಸ್ಥಿತಿಯನ್ನು ಹೊಂದಿರತಕ್ಕಂತ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರತಕ್ಕಂತ ಡಾಕ್ಟರ್ ಸರಸ್ವತಿ ಪಾಟೀಲ್, ವಿಶ್ರಾಂತ ಪ್ರಾಧ್ಯಾಪಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಅವರಿಗೂ ಶರಣು ಶರಣಾರ್ಥಿಗಳು ಮತ್ತು ಧನ್ಯವಾದಗಳು.
ಜಗತ್ತಿನ ನಿಯಮ ಇವತ್ತು ಯಾವಾಗಲೂ ಕಾಲ ಕಾಲಕ್ಕೂ ಇಂಥದ್ದು ನಾವು ನೋಡ್ತಾ ಇದ್ದೀವಿ. ಆಯ್ತು, ಒಂದು ರೀತಿಯಿಂದ ಅದು ಶುದ್ಧ ಆಗ್ಬೇಕು.
ಪ್ರಮುಖ ಉಪಸ್ಥಿತಿಯಲ್ಲಿ ಶರಣ ಅಶೋಕ್ ಸಿಂದಗಿ ಸರ್, ಕರ್ನಲ್ ಅನಿಲ್ ಸಿಂದಗಿ, ಶರಣ ಅಣ್ಣಾರಾಯ್ ಬಿರಾದರ್ ಅವರು ಮತ್ತು ಶರಣ VC
ಇವತ್ತು ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ. ಆದ್ರೆ ಇವತ್ತು ದಿವಸ ನಾವು ನಮ್ಮ ಸಿದ್ಧಾಂತವನ್ನು ಇಟ್ಟುಕೊಂಡು ನಾವು ಮುಂದುವರಿತೀವಿ. ಇವತ್ತು ನಾವು ಇದರಿಂದ ನಾವು
ಆಡಿಯೋ ಬಂದ್ ಮಾಡಿಸ್ರಿ.
Nagappa, ಶರಣ ಡಾಕ್ಟರ್ RD Patil sir,
ಇನ್ನಷ್ಟು ಹೆಚ್ಚಿಗೆ ಬದ್ಧತೆಯಿಂದ
ಗುರು ಸರ್,
ಶರಣೆ ಸುಧಾ
ನಮ್ಮ ಸಿದ್ಧಾಂತಗಳನ್ನು
ಗುರು ಸರ್,
ಪಾಟೀಲ್
ಕೊಟ್ಕೊಂಡು
ಗುರು ಸರ್,
ಇವರೆಲ್ಲರೂ ಕಾರ್ಯಕ್ರಮದಲ್ಲಿ
ನಾವು ಮುಂದುವರಿತೀವಿ ಅಂತ
ಅವಾಗಿಂದ ಆಡಿಯೋ.
ಉಪಸ್ಥಿತಿಯನ್ನು ತೋರಿಸುವುದಕ್ಕಾಗಿ ಅವರಿಗೂ ಶರಣು
ಹೇಳಕ್ ಬಯಸ್ತೇನೆ.
ಸರ್, ಯತ್ನಾಳ್ ಅವ್ರ ಫ್ಯಾಕ್ಟ್ರಿ, ಯತ್ನಾಳ್ ಅವರು ಚಿಂಚೋಳಿ ಫ್ಯಾಕ್ಟ್ರಿ ಬಂದ್
ಶರಣಾರ್ಥಿಗಳು ಮತ್ತು.
ಪರಿಸರ ಮಾಲಿನ್ಯ
ಮಾಡಿದ್ದಕ್ಕೆ
ನೋಡಿ, ಇದು ಕಾನೂನು ಪ್ರಕಾರ ಇವತ್ತು ದಿವಸ ಸರ್ಕಾರಗಳ ಕ್ರಮ ಕೈಗೊಂಡಿರ್ತವೆ.
ಇದಾಗಿದೆ ಅಂತ.
ಇವತ್ತು ಅದು ಯಾವುದು ಬೋರ್ಡು, ಅದು ನಮ್ಮ ಪರಿಸರ ಬೋರ್ಡು, ಅದಕ್ಕೇನು ಅಧ್ಯಕ್ಷರು ಇವತ್ತು ದಿವಸ ಕಾಂಗ್ರೆಸ್ನವರು ಇಲ್ಲ, ಅಲ್ಲಿ ಬಿಜೆಪಿಯವರ ಅವಧಿಯಲ್ಲೇ ಆಗಿದಂಥ ಅಧ್ಯಕ್ಷರಲ್ಲಿ.
ಪರಿಸರ ಮಾಲಿನ್ಯ.
ಹೀಗಾಗಿ ಅದು ಕಾನೂನು ಯಾವುದೇ ಒಂದು ಫ್ಯಾಕ್ಟ್ರಿ, ಯತ್ನಾಳ್ ಫ್ಯಾಕ್ಟ್ರಿ ಅಂತಲ್ಲ, ಇವತ್ತು MB Patil factory ಇರ್ಬೋದು, ಮತ್ತೊಬ್ಬರ ಫ್ಯಾಕ್ಟ್ರಿ ಇರ್ಬೋದು, ಕಾನೂನಾತ್ಮಕವಾಗಿ ಏನು ನಡೆದಿರ್ತದೆ ಆ ಪ್ರಕಾರ ಕ್ರಮ ಕೈಗೊಂಡಿರ್ತಾರೆ. ಅದು ಸರಿ ಇರಿದ್ರೆ ಅವರು ಅದನ್ನು ಪ್ರಶ್ನಿಸಬೇಕಾಗ್ತದೆ ಕೋರ್ಟ್ನಲ್ಲಿ. ಅದ್ರ ಬಗ್ಗೆ ಅವರು ಕೋರ್ಟ್ ಮೆಟ್ಟಿಲಿಗೆ ಹತ್ತಬೇಕಾಗ್ತದೆ.
ಸರ್ಕಾರ ಟಾರ್ಗೆಟ್ ಮಾಡಿ ಹಿಂಗ್ ಮಾಡಿದೆ ಅಂತ.
ಸರ್ ಸರ್
ನೋಡಿ, ನಾನು ಹೇಳಿದ್ದಲ್ಲ, ಅಧ್ಯಕ್ಷರು ನಮ್ಮವರಲ್ಲಪ್ಪ, ಅಧ್ಯಕ್ಷರು ಅಂದ್ರೆ ಬಿಜೆಪಿ ಅವ್ರದ್ದೇ ಕೈವಾಡ ಇದೆ. ಅದು ಅಧ್ಯಕ್ಷರು ಬಿಜೆಪಿ ಅವರು, ಬಿಜೆಪಿ ಅವಧಿಯಾಗ ಆಗಿದ್ದು ಅಂದ್ರೆ ಬಿಜೆಪಿ ಅವರೇ ಯತ್ನಾಳ್ ಅವ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ.
ಸರ್, ಅವರು ಬೈಲರಿಗೆ ಯಾವುದು ಪರ್ಮಿಷನ್ ತಗೊಂಡಿದ್ದಿಲ್ಲ, ಅಲ್ಲಿ ತನಿಖೆ ಹೋಗ್ಸಂದ್ರೆ ಬೈಲರ್ ಅನುಮತಿ ಇಲ್ಲದ ನಡೆಸ್ತಾ ಇದ್ರು ಅನ್ನೋದು.
ಅದೇ ರೀತಿಯಲ್ಲಿ ಇದೆಲ್ಲ ಕಾನೂನಾತ್ಮಕ ಸಮಸ್ಯೆಗಳು. ಇದಕ್ಕೆ ರಾಜಕೀಯವಾಗಿ ಹೀಗೆ ಮಾತಾಡಿದ್ರೆ ನಾವು ಹಿಂಗೆ ಹೇಳ್ಬೇಕಾಗ್ತದ ನಾವು.
ಈಗ ಶಾಮನೂರು ಶಿವಶಂಕರಪ್ಪ ಅವರು ಇಲ್ಲ ಯಡಿಯೂರಪ್ಪ ಅವ್ರ ಬಗ್ಗೆ ಮತ ಚಲಾಯಿಸಿ ಅಂತ ಹೇಳಿ.
ನೋಡಿ, ಹಿರಿಯರಾಗಿ ಇವತ್ತೊಂದು ದಿವಸ ಮಕ್ಕಳಿಗೆ ಇವತ್ತೊಂದು ದಿವಸ ಆಶೀರ್ವದಿಸಿರ್ತಾರೆ, ಒಳ್ಳೆ ಕೆಲಸ ಒಂದೊಂದು ಕಾರ್ಯಕ್ರಮದಲ್ಲಿ ಹೇಳಿರ್ತಾರೆ. ಅದಕ್ಕೆ ಅರ್ಥಕ್ಕೆ ಅನರ್ಥಕ್ಕೆ ಇಸ್ಕೊಳ್ಳುವಂಥದ್ದು ಆಗೋದಿಲ್ಲ. ಚುನಾವಣೆ ಬಂದಾಗ ಈಗ ಶಾಮನೂರವ್ರು ಕಾಂಗ್ರೆಸ್ ನಿಂತಿರ್ತಾರ ಏನ್ರಿ, ಕಾಂಗ್ರೆಸ್ ಶಾಮನೂರವರು ಕೂಡ ನಾಳೆ ಶಿವಮೊಗ್ಗಕ್ಕೆ ಬಂದಾಗ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾರೆ. ಒಂದು ವೇದಿಕೆ ಇರ್ತದ, ಯುವಕದರ ಮಕ್ಕಳ ಸಮಾನದಾನ, ಆಯ್ತಪ್ಪ ಒಳ್ಳೆ ಕೆಲಸ ಮಾಡಿದೀನಿ ನೀನು ಅಂತ ಹೇಳಿದಾರೆ ಅದನ್ನ ಕಾರ್ಯಕ್ರಮದಲ್ಲಿ. ಅದನ್ನ ಎಷ್ಟು ದೊಡ್ಡದಾಗಿ ಬಿಂಬಿಸ್ತಿದ್ದಾರೆ
ಇಲ್ಲ, ಕಾಂಗ್ರೆಸ್ ಅದು ಇಫೆಕ್ಟ್ ಆಗಂಗಿಲ್ಲ.
ಯಾರಿಗೆ?
ಕಾಂಗ್ರೆಸ್ಗೆ ಹೆಂಗಿದ್ರೆ ಇಫೆಕ್ಟ್ ಆಗಲ್ಲ.
ಈಗ ಎಷ್ಟೋ ಸಲ ಹೇಳ್ತಾರೆ, ಈಗ MB Patil ಬಂದು ರಗಡ್ ಬಂದು ಹೋಗಿರ್ತಾರೆ, ಯಡಿಯೂರಪ್ಪನವ್ರು ಬಂದ MB Patil ಭಾಳ ಒಳ್ಳೆ ಕೆಲಸ ಮಾಡಿದಾರೆ ಅಂತ ಸಲ ಹೋಗಿದ್ದಾರೆ. ಅಂದ್ರೆ ಏನಾಯ್ತು?
ಅವ್ರ ಮತ ಹಾಕಿ ಅಂತ ಹೇಳಿ ಆರಿಸ್ತನ್ನಿ ಅಂತ ಹೇಳಿಲ್ಲ.
ಏನೋ ವಯಸ್ಸು ಅವ್ರಿಗೆ ಒಂದು ಹೇಳಿದಾಗ ಏನೋ ಹೇಳಿದಾರೆ ಅದನ್ನ.
ಸರ್, ಈಗ ಸತೀಶ್ ಜಾರಕಿಹೊಳಿ ಬಿಜೆಪಿ ಹೈಕಮಾಂಡ್ ಭೇಟಿ ಆಗಿದ್ದಾರೆ, ಅವರು ಸಹ ಬಿಜೆಪಿ ಬರ್ತಾರೆ ಅನ್ನೋದು ಕೂಡ ಈಗ
ಆ ಕಡೆ ಬರ್ಬೇಕಾಗಿ ಸರ್, ನಾವು ಗೊತ್ತಿರೇನು?
ಯಾರು ಹೇಳಿದ್ರು?
ಈಗ ಅವರು ಭೇಟಿಯಾಗಿದ್ದು ಅವರು
ಯಾರು ಹೇಳಿದಾರಪ್ಪ ಭೇಟಿಯಾಗಿ?
ಸುನಿಲ್, ನಿಮ್ಮ ಕ್ಯಾಮ್ರಾ ಬರತ್ ಹಿಂದೆ.
ಸತೀಶ್ ಜಾರಕಿಹೊಳಿ ನನಗೆ ಆತ್ಮೀಯರು ಏನ್ರಿ, ಅವ್ರೇನ್ರ BJP ಅವ್ರಿಗೆ ಭೇಟಿ ಆಗಿದ್ರೆ ನನಗೆ ಗೊತ್ತಿರ್ತಿತ್ತು. ಯಾರು ಹೇಳಿದ್ರಪ್ಪ ನಿನಗೆ ಭೇಟಿಯಾಗಿದಾರಂತ?
ಸರ್, ನಿನ್ನೆ ಸಹ ವರದಿಗಳಾಗಿದೆ ಸರ್, ಅದೇ ಭೇಟಿಯಾಗಿದ್ದಾರೆ ಅನ್ನೋದು ಸರ್.
ಏನು ವರದಿಗಳು? ಸುಮ್ಮನೆ ಏನ್ರ ಅದ್ರ ಯಾರಿಗೆ ಭೇಟಿಯಾಗಿದಾರಪ್ಪ?
ಬಂದ ಫೋನ್ ಮಾಡ್ಲ ಅವ್ರಿಗೆ.
ಸರ್, ಈಗ ಕಾಂಗ್ರೆಸ್ಗೂ ಬೇರೆ ಯಾರು ಬರ್ತಾ ಇದ್ದಾರೆ ಸರ್ ಈಗ?
ಸರ್, ಜನಾರ್ದನ್ ರೆಡ್ಡಿ ಅವರನ್ನ ತಗೋದಾರಂತ ಸರ್.
ಜನಾರ್ದನ್ ರೆಡ್ಡಿ ಅವರು BJP ಆಗಿದ್ರು, BJPಯಿಂದ ಹೊರಗೆ ಬಂದರು, ಮೈನ್ಸ್ ಕೇಸಸ್ ಅದು. ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿರ್ತದೆ ಒಂದು ದಿವಸ.
ಅಲ್ಲ ಸರ್, ಕಾಂಗ್ರೆಸ್ಗೂ ಅನೇಕ ಜನರು ಬಿಜೆಪಿಯಿಂದ ಬರ್ತಾರೆ ಅಂತೇಳಿ ಮುಂಚೆ ಕೂಡ ಹೇಳಿದ್ರಿ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಪ್ರೊಸೆಸ್ ಯಾವ ಸ್ಟಾರ್ಟ್ ಆಗ್ಬೋದು ಅಂತ,
ಆಗ್ತದೆ, ಸಂದರ್ಭ ಬಂದಾಗ ಆಗ್ತದೆ.
ಯಾರೆಲ್ಲ ಬರ್ಬೋದು ಅಂತ
ನಿಮ್ಗೆ ಗೊತ್ತಿದೆ, ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ, ಯಾರೆಲ್ಲ ಬರ್ತಾ ಇದಾರೆ ಅಂತ ಗೊತ್ತಿದೆ ನಿಮಗೆ.
ನಮ್ಗೆ ಗೊತ್ತಿಲ್ಲ ಸರ್, ನೀವೇ ಹೇಳಿ ಸರ್. ಅಂದ್ರೆ ಯಾರು ನಿಮ್ಮ ಯಾರಾದ್ರೂ ಬರ್ತಾ ಇದಾರೆ?
ಎಷ್ಟು ಶಾಸಕರು, ಎಷ್ಟು
ಹಾ,
ಎಷ್ಟು ಶಾಸಕ?
ಶಾಸಕರು?
ಅದನ್ನೆಲ್ಲ ಇಲ್ಲಿ ಪತ್ರಿಕರ ಮುಂದೆ ಹೇಳಕ್ ಬರೋದಲ್ಲ. ಅದನ್ನ
ಅಲ್ಲ ಸರ್, ಯಾರು ಬೇಡ ಸರ್, ಸಂಖ್ಯೆನಾದ್ರೂ ಹೇಳಿ ಸರ್ ಅಟ್ಲೀಸ್ಟ್.
ಬರ್ತಾರಪ್ಪ, ಭಾಳ ಜನ ಬರ್ತಾರೆ.
ಸರ್,
Yes
Thank you.
ಈಗ ಸರ್ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಬಗ್ಗೆ ಏನಾದರೂ ಈಗ ವೀರಶೈವರು ಸಹ ಒಂದು ರೀತಿಯಲ್ಲಿ ಸರ್.
ನೋಡು, ಅವ್ರು ವೀರಶೈವ ಧರ್ಮದವ್ರು ಒಂದು ರೆಸಲ್ಯೂಷನ್ ಪಾಸ್ ಮಾಡಿದಾರ. ನಾವು ಚತುರ್ವರ್ಣದಿಂದ ಇಲ್ಲ, ನಾವು ಒಂದು ವೀರಶೈವ ಲಿಂಗಾಯತ, ನಾವು ಒಂದು ಧರ್ಮ ಅಂತ ಹೇಳಿದ್ದಾರೆ. ನಮ್ಮ ಉಪಜಾತಿಗಳು, ಜಾತಿಗಳು ಧರ್ಮದ ಕಾಲಮ್ನಲ್ಲಿ ನೀವು
Veerashaiva
Veerashaiva Lingayat ಅಂತ ಬರ್ಸ್ರಿ. ಅನ್ನೋ ಚತುರ್ವರ್ಣದಾಗಿಲ್ಲಲ್ಲ, ಹಿಂದೂ ಧರ್ಮದ ಚತುರ್ವರ್ಣದಾಗ ನಾವಿಲ್ಲ ಅಂತ ಇವತ್ತು ದಿವಸ ಅವ್ರು ಹೇಳಿದಂತ ಅದನ್ನು ಮಾಡಿದಾರೆ.
ಸರ್, ನಿಗಮ ಮಂಡಳಿಗಳ ಅವಧಿ ಬರೀ 2 ವರ್ಷ ಅನ್ನುವಂಥ ಚರ್ಚೆ ನಡೀತದೆ.
ಸಹಮತದ
ಬರೀ 2 ವರ್ಷ ಇರುತ್ತೆ.
ನನಗೆ ಗೊತ್ತಿಲ್ಲ, ಅಂಟಿಲ್ ಫರ್ದರ್ ಆರ್ಡರ್ಸ್ ಮಾಡಿರ್ತಾರಂತ ನನಗೆ.
ಸರ್, ಬಹಳಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ನಿಗಮ ಮಂಡಳಿಗೆ.
ಏನಂತ ಅದಕ್ಕೆ
ನಿಗಮ ಮಂಡಳಿ ವಿಚಾರ.
ಅಂದ್ರೆ ನಮ್ಗೆ ನಿರೀಕ್ಷಿತ ಕೊಟ್ಟಿಲ್ಲ ಅಂತ ಹೇಳಿ ಸರ್. ಈಗ
ಸ್ವಾಭಾವಿಕ ಇರುದೇ ಅದೆಲ್ಲನೂ ಕೂಡ ಭಾಳಷ್ಟು ಮಂದಿ.
ನಾಡಗೌಡರ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸರ್, ಡಮ್ಮಿ ಕೊಟ್ಟಿದ್ದಾರೆ ನಮ್ಗೆ ಅಂತ ಹೇಳಿ ಸರ್. ನಾಡಗೌಡ ಬೆಂಬಲಿಗರು ಸರ್, ಪ್ರೊಫೆಸರ್
ಯಾರು ಯಾರು
Nadagouda, CS Nadagouda sir.
Nadagouda ಬೆಂಬಲಿಗರು ಸರ್, ಹಿರಿಯ ನಾನು
ನನಗೆ ಗೊತ್ತಿಲ್ಲ ಅವ್ರು. ನಾನು ಅವ್ರೇನು, ಅವರು ಮಾಜಿ ಸಚಿವರು ಏನು, ಅವ್ರ ನಿಗಮ ಮಂಡಳಿಕ್ಕಿಂತ ಅವ್ರು ಮುಂದೆ ವೇಟ್ ಮಾಡಿ ಮುಂದೆ ಮಂತ್ರಿ ಆಗಬೇಕಾಗಿತ್ತು ನನ್ನ ಪ್ರಕಾರ. ಆದರೆ ಇವತ್ತು ದಿವಸ ಅವ್ರು ನಿಗಮ ಮಂಡಳಿ ಅಪ್ ಮಾಡ್ಕೊಂಡಿದ್ದಾರೆ. ಮತ್ತು ಅದನ್ನು ನಾನೇನು ಅದು KSDL ನಾನೇ ಅದಕ್ಕೆ ಮಂತ್ರಿ ಇದ್ದೀನಿ. ಅದಕ್ಕೆ KSDL Mysuru sandals ಇವತ್ತು ಅದನ್ನು ಕೂಡ ಭಾಳ ಒಂದು ಮೈಸೂರು ನಾಲ್ವಡಿ ಕೃಷ್ಣರಾಜರು ಮಾಡಿದಂಥ ಒಂದು ಸಂಸ್ಥೆ ಅದು. ಅದು ಕೂಡ ದೊಡ್ಡ ಒಳ್ಳೆಯ ಸಂಸ್ಥೆ.
ಸರ್, ಲೋಕಸಭಾ ಚುನಾವಣೆಗೆ ವಿಜಯಪುರದಿಂದ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ತೀವ್ರ ಪೈಪೋಟಿ ನಡೆದಿದೆ ಅಂತ ಹೇಳಿ. ಸೊ ಯಾವ ರೀತಿ ಪೈಪೋಟಿ ಇದೆ ಮತ್ತು ಹೊರಗಿನವ್ರು ಏನಾದರೂ ಬರ್ತಾರ
ಅದೆಲ್ಲ ನೋಡಿ ಬಹುಶಃ ಯಾರು ಹೊರಗಿನವ್ರು ಬಂದರೂ ಕೂಡ ಕನ್ಸಿಡರ್ ಮಾಡ್ತೀವಿ. ಯಾವಾಗಲೂ ಕೂಡ ರಾಜಕೀಯವಾಗಿ ನಾವು ತೆರೆದ ಪುಸ್ತಕ ಇರ್ತದೆ. ಯಾರು ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಅದ, ಏನು ಸಾಮಾಜಿಕ ಇದರಲ್ಲಿ ಜಾತಿ ಇದನ್ನು ಇವೆಲ್ಲನೂ ಕೂಡ ವಿಚಾರ ಮಾಡ್ತಿರ್ತೀವಿ. ಆದರೆ ನನ್ನ ಪ್ರಕಾರ ಎಲ್ಲನೂ ಸ್ಥಳೀಯವಾಗಿ ಇವತ್ತು ಸಹ ಅಭ್ಯರ್ಥಿಗಳಿದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಸ್ಥಳೀಯರಿಗೆ ಇವತ್ತು ಸಹ ಲೋಕಸಭೆ ಟಿಕೆಟ್ ಸಿಗುವಂಥ ಅವಕಾಶ ಜಾಸ್ತಿ ಇದ್ದಾವೆ
ಈ ಬಾರಿ ಡೆಫಿನೆಟ್ ಆಗಿ ಕಾಂಗ್ರೆಸ್ ಧ್ವಜ ಹಾರಿಸ್ತದೆ ಸರ್.
Sir sir sir
ನಿಶ್ಚಿತವಾಗಿಯೂ ಕೂಡ.
ಸರ್, ಅಲ್ಲಿ ನೀವು ಮೊನ್ನೆ KDP ಸಭೆಯಲ್ಲಿ ಅಕ್ವಾಡೆಕ್ ಬಗ್ಗೆ ಮಾತಾಡಿದ್ರಿ. ಅದು ಇನ್ನೂ ಕಲ್ಲುಗಣಿಗಾರಿಕೆ ನಡೀತಾ ಇದೆ ಸರ್. ಅಕ್ವಾಡೆಕ್ ತಿಡಗುಂದಿ.
ಕ್ವಾರಿಂಗ್ ಅಲ್ಲ, ನಾನು ಮಾತಾಡ್ತೇನೆ ವಿಷಯ ಕೂಡ ಅದನ್ನು.
ಹಾಂ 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 ಸರ್, ಕ್ವಾರಿಂಗ್ ನಡೀತಾ ಇದೆ. ಏನು ಸರ್ ಫರ್ದರ್ ಎಷ್ಟು ಅದು ಯೋಜನೆ ಬಗ್ಗೆ ಹೇಳಿ ಸರ್.
ನನಗೆ ಗೊತ್ತಿಲ್ಲ. ನನಗೀಗ ನಾನು ಹೇಳಿದೆ ಅದನ್ನು ಕ್ವಾರಿಂಗ್ ನೋಡ್ತೀನಿ. ನಾನು ಆಮೇಲೆ ಅದು ಮಾಹಿತಿ ಪಡ್ಕೊಂಡಿಲ್ಲ. ಈ ಮಾಹಿತಿ ಪಡ್ಕೊಂಡು ಹೇಳ್ತೇನೆ.
Thank you sir.
Sir, ಈ ರಾಮಣ ಬೂದಿಗೆಲ್ಲ ಅರುಣ್ ಯೋಗಿರಾಜ್ ಇದಾರೆ ಸರ್. ಅವ್ರಿಗೆ ಮೈಸೂರು ಮಹಾನಗರ ಪಾಲಿಕೆ ದುಡ್ಡು ಕೊಡ್ಬೇಕಾಯ್ತು ಸರ್. 16 ಲಕ್ಷ ಬಾಕಿ ಉಳ್ಕೊಂಡಿದ್ದಾರೆ ಅಂತ
ಯಾರು?
12 ಲಕ್ಷ.
ಅರುಣ್ ಯೋಗಿರಾಜ್ ಅವರು.
Mysuru
ಅಂದ್ರೆ ಅವರು
ಮೈಸೂರು
ಮಹಾನಗರ ಪಾಲಿಕೆ.
ಮೈಸೂರು ಮಹಾನಗರ.
ಗಮನಿಸ್ತೀನಿ, ನಾನು ಕೂಡ ಹೇಳ್ತೇನೆ, ಯಾರಿಗೆ ಸಂಬಂಧಿಸಿದ ಸಚಿವರಿಗೆ ಹೇಳ್ತೇನೆ, ಅದನ್ನು ಬಿಡುಗಡೆ ಮಾಡ್ರಿ ಅಂತ ಹೇಳಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.